Welcome back, ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಇಂಬೆ ಪೊಣ್ಣು ಬಿಡಿ, ಆಣ್ ಪೊಣ್ಣು ಕಾಡು ಕಡಿಯೋಕೆ. ನಮ್ಮ ತೋಟ ಎಲ್ಲ ಕಾಡಾಗಿದೆ, ಹಾಗಾಗಿ ಸ್ವಲ್ಪ
ನಮನ ದೆಪ್ಪುಜಿ ಬಿಡು, ನಮಗ್ ಜೋಜನ ಕೇಳು ನಮ್ಮನ್ನ ಬರ್ತಿ.
ಕಾಡನ್ನ ಮತ್ತೆ ತೋಟ ಮಾಡ್ತಿದ್ದೀವಿ. ಎರಡು ಈಗ ಜನ ಲೆಕ್ಕ ಹಾಕ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ನಾನೊಬ್ಬ ಆರು, ಏಳು, ಎಂಟು, ಇವರು ಒಂಬತ್ತು. ಒಂಬತ್ತು ಒಂಬತ್ತು ಜನ ಇದೀವಿ ಫ್ರೆಂಡ್ಸ್. ಇದು ಒಂದು ಹಂದಿ ಪೊದೆ ಒಳಗಿದೆ, ನೋಡ್ಬೋದು ನೀವು. ಆ ಇದೆ ಒಂಬತ್ತು. ಅಲ್ಲಿಂದ ಬಂದಿದ್ದೀವಿ ಇವತ್ತು, ನೋಡ್ಬೋದು ನೀವು. ಫುಲ್ಲು ಇದೆಲ್ಲ ನಮ್ಮದೇ, ನಮ್ಮ ಮಮ್ಮಿದು ತೋಟ, ಅಂದರೆ ನಮ್ಮ ಸೌಕರ್ಯದ್ದು. ಹೊಲ ಹೆಚ್ಚು ಕಮ್ಮಿ ಆತು ಉಂಡ ಯಾವಣ್ಣ ಮಮ್ಮಿ ಬಂಡ. ನೀವು ಅನ್ಕೋಬೋದು ವಿಡಿಯೋ ಮಾಡ್ತಿದ್ದೀನಿ ಯಾರು ನೋಡ್ಕೊಳಕ್ಕೆ ಇಲ್ವಾ ಅಂತ. ಇದ್ದಾರೆ ನಮ್ಮ ಬಾಸ್ ಒಬ್ಬರು, ಆದರೆ ಇವಾಗ ರೆಸ್ಟ್ ಕೊಟ್ಟು ಆ ಕಡೆ ಹೋದರು, ಹಾಗಾಗಿ ಆ ಗ್ಯಾಪಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಎದುರುಗಡೆ ಮುಖ ತೋರ್ಸೋಂಗಿಲ್ಲ, ಹಿಂದ್ಗಡೆ ತಿಕ್ಕ ತೋರಿಸ್ತಾರೆ.
ಹಂಗೆಲ್ಲ ಮಾತಾಡಬಾರ್ದು ಬೇಡ, ಅನ್ನ ಉಣ್ಣೋ ಬಾಯಲ್ಲಿ.
ನಾವು ಉಲ್ಟಾ ಬರ್ತದೆ ನಿಮ್ಮ ಮೊಬೈಲ್.
ನಾವು ಇವ್ರು ನಾಲ್ಕು ಜನ ಕಡಿಯೋಕೆ, ನಾವು ಕಡ್ದಿರೋದನ್ನ ಕೂಳೆ ತೆಕ್ಕೊಂಡು ಬರೋಕ್ಕೆ. ನೋಡಿ ಈ ಒಬ್ಬೊಬ್ಬ ಅವತಾರ ನೋಡಿ, ಎಲ್ಲ ಮಳೆ ಸೀಸನ್ ಅಲ್ವಾ, ಹಾಗಾಗಿ ಇವರೇ ಒಂಬತ್ತು. ನಗು ಭಾರಿ ನಗ್ತಾ ಇದ್ದಾರೆ. ಎರಡು ನಿಮಿಷ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ.